ನೀವು ಹೊರಗೆ ಕಾಣುವ ಬೆದರಿಕೆಗಳು ಕೇವಲ ನಿಮ್ಮ ಅಂತರಂಗದ ಅಡಚಣೆಗಳ ಪ್ರತಿಬಿಂಬವಾಗಿವೆ. ಇದು ಶ್ರೀ ಅಮ್ಮ ಭಗವಾನರ ಇಂದಿನ ಬೋಧನೆ. ಇಂದು ನಾವು ಅಹಮದಾಬಾದ್ನ ಅನುರಾಧ ಚಂದ್ರಶೇಖರ್ ಅವರ ಅನುಭವವನ್ನು ಕೇಳಲಿದ್ದೇವೆ. ಅವರು ಹೇಳುತ್ತಾರೆ, ಇದು ಎರಡು ಸಾವಿರದ ಇಪ್ಪತ್ತರ ಗುರುಪೂರ್ಣಿಮಾ ಪ್ರಕ್ರಿಯೆಯ ಅನುಭವವಾಗಿದೆ. ಶ್ರೀ ಅಮ್ಮ ಭಗವಾನರು ಆ ಕಾರ್ಯಕ್ರಮದಲ್ಲಿ ಅತೀಂದ್ರಿಯ ಮೆದುಳಿನ ಶಸ್ತ್ರಚಿಕಿತ್ಸೆಯನ್ನು ಮಾಡುವ ಸಂಕಲ್ಪ ತೆಗೆದುಕೊಂಡಿದ್ದಾರೆಂದು ಕೇಳಿ ನಾವು ಅನುಗ್ರಹಿತರಾಗಿದ್ದೆವು. ಮನೆಯಲ್ಲಿ ಕುಳಿತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವಂತೆ ನಾನು ಸತ್ಯಲೋಕದಲ್ಲಿನ ಎಲ್ಲ ದೀಕ್ಷೆಯ ಸ್ಥಳಗಳಿಗೆ ಅತೀಂದ್ರಿಯವಾಗಿ ಭೇಟಿ ಕೊಟ್ಟೆ. ಗೋಲ್ಡನ್ ರಾಕ್ ಬಳಿಯ ದೀಕ್ಷೆಯ ಸಮಯದಲ್ಲಿ ನಾನು ನನ್ನ ಮೆದುಳಿನ ಮಧ್ಯಭಾಗದಲ್ಲಿ ಶ್ರೀ ಅಮ್ಮ ಭಗವಾನರು ಅಚಲವಾಗಿ ಕುಳಿತಿರುವುದನ್ನು ನೋಡಿದೆ ಮತ್ತು ಅದನ್ನು ಅನುಭವಿಸಿದೆ. ಭಗವಂತನು ನನ್ನ ಮೆದುಳಿನೊಳಗೆ ಕುಳಿತಿರುವುದನ್ನು ಬಿಟ್ಟು ನಾನು ಇನ್ನು ಯಾವುದರ ಮೇಲೆಯೂ ಗಮನ ಹರಿಸಲು ನನಗೆ ಸಾಧ್ಯವಾಗಲಿಲ್ಲ. ನಾನು ದೇಹದ ಯಾವುದೇ ಸ್ನಾಯುಗಳನ್ನು ಅಲುಗಾಡಿಸಲೂ ಆಗಲಿಲ್ಲ. ಕೇವಲ ನಾನೊಂದು ಜೀವಂತ ಪ್ರತಿಮೆಯಂತೆ ಕುಳಿತಿದ್ದೆ. ಪರಂಜ್ಯೋತಿಯ ದರ್ಶನಕ್ಕೆ ನಾನು ಹೇಗೆ ತಾನೇ ನನ್ನ ಕಣ್ಣುಗಳನ್ನು ತೆರೆಯಬಲ್ಲೆ ಎಂದು ಆಶ್ಚರ್ಯಚಕಿತಳಾಗಿದ್ದೆ. ಹೇಗೋ ಬಹಳ ಪ್ರಯತ್ನಪಟ್ಟ ಮೇಲೆ ನನ್ನ ಕಣ್ಣುಗಳು ಸತ್ಯಲೋಕದ ಪರಂಜ್ಯೋತಿಯನ್ನು ನೋಡಲು ಕೊಂಚ ತೆರೆದುಕೊಂಡವು. ಅದಾದ ನಂತರ ನಮ್ಮನ್ನು ಶವಾಸನಕ್ಕೆ ಹೋಗಲು ತಿಳಿಸಿದರು. ಇದನ್ನು ಮಾಡಲು ನನಗೆ ಅಸಾಧ್ಯವಾಗಿತ್ತು. ನನ್ನ ಕಣ್ಣುಗಳು ಸ್ವಲ್ಪ ತೆರೆದಿದ್ದವು ಮತ್ತು ನಾನೆಲ್ಲಿ ಕುಳಿತಿದ್ದೆನೋ ಅದರ ಎದುರುಗಡೆ ಇದ್ದ ಸ್ವಿಚ್ ಬೋರ್ಡ್ನಲ್ಲಿನ ಕೇವಲ ಒಂದು ಸ್ವಿಚ್ ಮಾತ್ರ ನನಗೆ ಕಾಣಿಸುತ್ತಿತ್ತು. ಸ್ವಿಚ್ ಬೋರ್ಡ್ನ ಪಕ್ಕದಲ್ಲಿದ್ದ ಇತರ ಸ್ವಿಚ್ಗಳನ್ನು ನೋಡಲು ನನ್ನ ಕಣ್ಣಿನ ಸ್ನಾಯುವನ್ನು ಅಲುಗಾಡಿಸಲು ನನಗೆ ಆಗಲಿಲ್ಲ. ನಾನು ಸಂಪೂರ್ಣವಾಗಿ ಅದೇ ರೀತಿ ಒಂದು ಗಂಟೆಗಳ ಕಾಲ ಕುಳಿತಿದ್ದಿರಬಹುದು. ನನ್ನ ಪತಿಯವರು ನನ್ನ ಮೊಬೈಲ್ಗೆ ಬಂದ ಕರೆಗಳಿಗೆ ಉತ್ತರಿಸುತ್ತಿದ್ದುದು ನನಗೆ ಅರಿವಿತ್ತು.
ಹೌದು, ನಾನು ಎಚ್ಚರದಿಂದಿದ್ದೆ, ಆದರೆ ಕಣ್ಣುರೆಪ್ಪೆಯನ್ನು ನನಗೆ ಅಲುಗಾಡಿಸಲು ಸಾಧ್ಯವಾಗಿರಲಿಲ್ಲ. ಬಹುಶಃ ಒಂದು ಗಂಟೆಯ ನಂತರವಷ್ಟೇ ನಾನು ಕೆಲವೇ ಸೆಂಟಿಮೀಟರ್ಗಳಷ್ಟು ಅಲುಗಾಡಿದೆ ಮತ್ತು ಶವಾಸನಕ್ಕೆ ಹೋದೆ. ಮತ್ತೊಮ್ಮೆ ನಾನು ಬಹುಶಃ ಒಂದು ಗಂಟೆಯಷ್ಟು ಸಮಯ ಸ್ಥಿರವಾಗಿ ಮಲಗಿಕೊಂಡಿದ್ದೆ ಮತ್ತು ನನ್ನ ಕಣ್ಣುಗಳು ಸೀಲಿಂಗ್ ಮೇಲೆ ಕೇಂದ್ರೀಕರಿಸಿದ್ದವು. ಈ ಸ್ಥಿರವಾಗಿದ್ದ ಸಮಯದಲ್ಲಿ ಕೆಲವು ಅಸ್ಪಷ್ಟ ಕ್ರಿಯಾತ್ಮಕ ಆಲೋಚನೆಗಳು ಬಂದವು ಮತ್ತು ಹೋದವು. ಮನಸ್ಸು ದೇಹವನ್ನು ಅಲುಗಾಡಿಸಲು ಪ್ರಚೋದಿಸಿತು, ಆದರೆ ದೇಹವು ಸಂಪೂರ್ಣವಾಗಿ ಮನಸ್ಸಿನಿಂದ ವಿಮುಕ್ತವಾಗಿತ್ತು ಮತ್ತು ಸ್ಥಿರವಾಗಿಯೇ ಇರಲು ಅದರದೇ ಆದ ಸಂಹಿತೆ ಮತ್ತು ಆಜ್ಞೆಯನ್ನು ಪಾಲಿಸಿತ್ತು. ಅದಾದ ನಂತರ ನಾನು ಶಾರೀರಿಕ ಶಸ್ತ್ರಚಿಕಿತ್ಸೆಯ ನಂತರ ಆಗುವ ಕ್ಲೋರೋಫಾರ್ಮ್ನ ಪರಿಣಾಮಗಳನ್ನು ಅನುಭವಿಸಿದೆ. ನಾನು ಬೇರೆಯೇ ಎಂಬಂತೆ ಭಾವಿಸಿದೆ. ನನ್ನ ನಂಬಲಸಾಧ್ಯವಾದ ಅನುಭವವನ್ನು ಬರೆಯುವುದಕ್ಕೆ ಮುಂಚೆ ಅದನ್ನು ನಾನು ಗಮನಿಸಬೇಕು. ನನ್ನ ದೇವರಾದ ಶ್ರೀ ಅಮ್ಮ ಭಗವಾನ್, ನಿಮಗೆ ಕೃತಜ್ಞತೆಗಳು.